ಲೈನ್ ಸ್ವಲ್ಪ ಹೇಳ್ಬೋದಾ?
ಇದು ಗೊಲ್ರದೊಡ್ಡಿ ದಾಸಪ್ಪ ಅಂತ ಒಂದು ಓರಿ ಇದೆ. ದಾಸಪ್ಪ ಅವ್ರದ್ದು ದಾದಾ ಅಂತ ಒಂದು ಓರಿ ಇದೆ.
ಓಕೆ.
ಅವ್ರವರಿಗೆ ಅವ್ರ ಮನೇಲೇ ಹುಟ್ಟಿದ್ದು. ಅವರು ಚಿಕ್ಕರೂನಲ್ಲಿ 1,70,000ಕ್ಕೆ ಹಾಕೊಂಡು ಹೋಗಿದ್ರು.
ಹಾಂ,
ಅಲ್ಲಿಂದ ನಾವು ಇವಾಗ 3.60 ಕೊಟ್ಟು ತಗೊಬಂದಿದ್ವಿ.
ನಿಮ್ಮ ಹಾಂ,
ಇಷ್ಟಪಡ್ತಾರೆ.
ಆ ಕಡೆ ಹೊಡಿ ಬಾ ಹಿಂದೆ.
ಈಗ ಅದ್ರಲ್ಲೂ ಸಾಧನೆ ಮಾಡಲಿ ತಾಳ್ರಿ.
ಅಂದರೆ ರೈತರ ಮಕ್ಳಿಗೆ ಹೆಣ್ಣು ಕೊಡಲ್ಲ ಅಂತಾರೆ, ಅದಕ್ಕೋಸ್ಕರ ಹೇಳ್ತಾ ಇರೋದು. ಹಾಂ, ಬನ್ನಿ ಅಣ್ಣ, ಕಟ್ರಿ ಅಲ್ಲಿ. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ರಂಗೇಗೌಡ ಮಾತಾಡ್ತಾ ಇರೋದು. ಇವತ್ತು ನಾನು ಎಲ್ಲಿ ಬಂದಿದ್ದೀನಿ ಅಂದರೆ ಹಾಸನ ಜಿಲ್ಲೆಗೆ ಬಂದಿದ್ದೀನಿ. ಹಾಸನ ಜಿಲ್ಲೆಯಲ್ಲಿ ಜೋಬಿಗೆನಹಳ್ಳಿ, ಅರಸೀಕೆರೆ ತಾಲೂಕು. ಇಲ್ಲಿ ಒಬ್ಬ ಯುವಕ, ನಾವು ಬಾಯಿ ಮಾತಿ hallikar ಉಳಿಸಿ ಬೆಳೆಸಿ ಅಂತ ಹೇಳ್ತಾ ಇರ್ಬೋದು. ಅಲ್ಲಿ ಒಬ್ಬ ಯುವಕ ಅದನ್ನು ಏನು ಬೆಳೆಸೋಕ್ಕೋಸ್ಕರ ಒಂದು ಬಿತ್ತನೆ ಹೋರಿ ತಂದು ಈ ಭಾಗದಲ್ಲಿ ಕಟ್ಟಿ ಬೆಳೆಸ್ತಾ ಇದ್ದಾರೆ ಪ್ರಥಮ ಬಾರಿಗೆ. ಬನ್ನಿ, ಅವ್ರು ಪರಿಚಯ ಮಾಡಿಕೊಂಡು ಏನಕ್ಕೆ ಬಿತ್ತನೆ ಹೋರಿ ಕಟ್ಟಿದ್ದಾರೆ ಎಲ್ಲ ಕೇಳಿ ತಿಳ್ಕೊಳ್ಳೋಣ ಅನ್ನೋದಾಗಿ. ಬ್ರದರ್ ನಮಸ್ಕಾರ, ನಿಮ್ಮ ಪರಿಚಯ ಮಾಡ್ಕೊಂಡು ಕೊಡಿ.
ನಮಸ್ತೆ ಬ್ರೋ. ನಮ್ಮೂರು ಹಾಸನ ಡಿಸ್ಟಿಕ್ಕು, ಅರಸೀಕೆರೆ ತಾಲೂಕು, ಗಂಡಸಿ ಹೋಬಳಿ, ಜೋಬ್ಗೆನಹಳ್ಳಿ ಅಂತ ನಮ್ಮ ಗ್ರಾಮ. ನನ್ನ ಹೆಸರು ಶಶಿ ಅಂತ, ನಮ್ಮ ತಾತನ ಹೆಸರು ಬಸವರಾಜ್ ಅಂತ.
ಬಿತ್ತನೆ ಹೋರಿ ಕಟ್ಟಿದ್ದೀರಾ ಅಂತ ಕೇಳ್ಪಟ್ಟು ತುಂಬ ಖುಷಿ ಆಯಿತು.
ಹಾಂ ಬ್ರೋ.
ಏನಕ್ಕೆ ಬಿತ್ತನೆ ಹೋರಿನೇ ಕಟ್ತಾ ಇದ್ದೀರಾ ನೀವು? ಯೂತ್ ಆಗಿ ಬೇರೆ ಏನೋ ಪ್ರೊಫೆಷನ್ಗೆ ಹೋಗ್ಬೋದಿತ್ತು, ಇಲ್ಲ ಓದ್ತಿದ್ದೀರಾ ಬೇರೆ ಕೆಲ್ಸಕ್ಕೆ ಹೋಗ್ಬೋದಿತ್ತು. ಏನಕ್ಕೆ hallikar ಬಿತ್ತನೆ ಹೋರಿನೇ ಕಟ್ಟಿರೋ ಉದ್ದೇಶ ಏನು?
ಏನೋ ಚಿಕ್ಕದ್ರಿಂದ ಆಸೆ ಬ್ರೋ.
ಆ ಕಡೆ ಕ್ಯಾಮ್ರಾ ಕಡೆ, ಹಾಂ, ಆ ಕಡೆ ನೋಡ್ಕೊ.
ನಮ್ಮ ತಾತ ಅವರು ಕಟ್ತಿದ್ರು,
ಬಿತ್ತನೆ ಹೋರಿನೇ ಕಟ್ಟಬೇಕು ಅಂತ ಏನು ಉದ್ದೇಶ?
ಕಟ್ಟಿರ್ಲಿಲ್ಲ ಬ್ರೋ. ನಾವು ಎತ್ತುಗಳು ಮತ್ತು ಇವಾಗ ಹರಾಜಲ್ಲಿ ಕೂಗೋಂಥ ಹೋರಿಗಳೆಲ್ಲ ಕಟ್ತಿದ್ವಿ. ಆ ರೈಸ್ಗೆ ಹಬ್ಬಕ್ಕೆಲ್ಲ ಹೋಗ್ತಾವಲ್ಲ ಆ ಥರದವು. ನಮಗೆ hallikar ಅಂದರೆ ತುಂಬ ಇಷ್ಟ, ಕಟ್ಟಬೇಕು ಅಂತ ಹೇಳ್ಬಿಟ್ಟು ತಂದಿದ್ದೀನಿ ಬ್ರೋ.
ಅಂದರೆ ತಳಿ ಉಳಿಯಲ್ಲಿ ಅನ್ನೋ ಕಾರಣ.
ಹಾಂ, ತಳಿ ಉಳಿಬೇಕು ಮತ್ತು ತಳಿ ಅಭಿವೃದ್ಧಿ ಮಾಡೋಕ್ಕಂತಸ್ಕರ ತಂದಿದ್ದೀನಿ ಬ್ರೋ. ನಮ್ಮ ಭಾಗದಲ್ಲಿ ಎಲ್ಲೂ ಇಲ್ಲ hallikar ಅನ್ನೋದು.
ಹಾಂ,
ನಮ್ಮ ಭಾಗದಲ್ಲಿ ಹಾಸನ ಡಿಸ್ಟಿಕಲ್ಲಿ ಕಮ್ಮಿನೇ. ಅದಕ್ಕೋಸ್ಕರ ನಮ್ಮ ಭಾಗದಲ್ಲಿ ತಳಿ ಅಭಿವೃದ್ಧಿ ಮಾಡಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ತಂದಿದ್ದೀರಿ.
ಆದರೆ hallikar ತಳಿ ಅಂದರೆ ಈ ಕಡೆ ಹಸುಗಳು ಬರ್ತಾ ಇರ್ತಾವ,
ಹಾಂ ಬ್ರೋ, ಬರ್ತಿರ್ತಾವೆ ಬ್ರೋ. ಇವಾಗ ರೀಸೆಂಟಾಗಿ ಬರ್ತಾ ಇದ್ದಾವೆ. ಅಂದರೆ ನಮ್ಮ ಕಡೆ ಎಲ್ಲ ಹೋರಿಗಳು ಇದ್ದಾವೆ ಬ್ರೋ, ನಾಟಿ ಇದ್ದಾವೆ, hallikar ಕಮ್ಮಿ ಬ್ರೋ. hallikar ಇಲ್ಲ ನಮ್ಮ ಕಡೆ.
hallikar ಕಮ್ಮಿ.
hallikar ಇಲ್ಲ ನಮ್ಮ ಕಡೆ.
ಹಾಂ, ಅಂದರೆ ಮುಂಚೆ ನಿಮ್ಮ ತಾತಿಯರು ತಂದೆಯರೆಲ್ಲ ಮಾಡ್ತಾ ಇದ್ರಾ?
ಇಲ್ಲ ಬ್ರೋ, ಬಿತ್ತನೆ ಹೋರಿ ಯಾರೂ ಕಟ್ಟಿಲ್ಲ.
ಹಾಂ,
ಅಂದರೆ ಎತ್ತುಗಳು ನಂಬರ್ನೋರಿ ಆ ಥರದವೆಲ್ಲ ಕಟ್ಟಿದ್ದಾರೆ ಬ್ರೋ.
ಅಂದರೆ ಹಬ್ದೋರಿಗಳು.
ಹಬ್ದೋರಿಗಳೆಲ್ಲ ಕಟ್ಟಿದ್ದಾರೆ.
ಅಂದರೆ ಈ ಕಡೆ ಭಾಗದಲ್ಲಿ ಬೀಜದೋರಿಗಳು ಕಮ್ಮಿ.
ಹಾಂ, ಕಮ್ಮಿನೇ ಬ್ರೋ.
ಹಾಂ, ಓಕೆ ಬ್ರೋ. ಈ ಬೀಜದೋರಿನ ನೀವು ಎಲ್ಲಿ ತಂದಿದ್ದು ಎಲ್ಲ ಸ್ವಲ್ಪ ತಿಳಿಸ್ಕೊಡ್ಬೋದಾ?
ಹಾಂ ಬ್ರೋ, ನಾನು ತಮಿಳ್ನಾಡು ಬಾರ್ಡ್ರಲ್ಲಿ ಬೆಟ್ಮುಗಿಲಾಳಮ್ಮ ಅಂತ ಅಗಲಕೋಟೆ ಪಕ್ಕ, ಹೊಸೂರಿಂದ ಒಂದು 60 ಕಿಲೋಮೀಟ್ರ್ ಆಗುತ್ತೆ.
ಹಾಂ,
ಅಲ್ಲಿ ನಾವು ಬಸಪ್ಪ ಅನ್ನೋರ ಹತ್ರ ಎತ್ಕೊಬಂದಿರೋದು.
ಅಂದರೆ ಅವ್ರು ಎಲ್ಲಿ ತಂದಿದ್ದು, ಯಾವ ಹೋರಿ ಬ್ಲಡ್ ಲೈನ್ ಸ್ವಲ್ಪ ಹೇಳ್ಬೋದಾ?
ಇದು ಗೊಲ್ರದೊಡ್ಡಿ ದಾಸಪ್ಪ ಅಂತ ಒಂದು ಹೋರಿ ಇದೆ. ದಾಸಪ್ಪ ಅವ್ರದ್ದು ದಾದಾ ಅಂತ ಒಂದು ಹೋರಿ ಇದೆ.
ಓಕೆ.
ಅವ್ರವರಿಗೆ ಅವ್ರ ಮನೇಲೇ ಹುಟ್ಟಿದ್ದು. ಅವರು ಚಿಕ್ಕರೂನಲ್ಲಿ 1,70,000ಕ್ಕೆ ಹಾಕೊಂಡು ಹೋಗಿದ್ರು.
ಹಾಂ,
ಅಲ್ಲಿಂದ ನಾವು ಇವಾಗ 3.60 ಕೊಟ್ಟು ತಗೊಬಂದಿದ್ದೀವಿ ಬ್ರೋ.
ನಿಮಗೆ ಎಷ್ಟು ಬೆಲೆ ಬಿತ್ತು ಬ್ರೋ?
ನಮ್ಗೆ ಇಲ್ಲಿಗೆ ಬರೋ ಅಷ್ಟೊತ್ತಿಗೆ 3.80 ಆಯಿತು ಬ್ರೋ, ಬಾಡಿಗೆ ಎಲ್ಲ ಸೇರಿ.
380
ಹಾಂ, 3,80,000 ಆಯಿತು
ನೋಡ್ಬೋದು. 3,80,000 ಬಂಡವಾಳ ಹಾಕಿದ್ದಾರೆ ನಮ್ಮ ತಳಿ ಉಳ್ಸೋಕ್ಕೋಸ್ಕರ. ತುಂಬ ಖುಷಿ ಆಗ್ತಾ ಇದೆ ಕೇಳಿ. ಓಕೆ ಬ್ರೋ, ಇವಾಗ ಅಣ್ಣ ಇವಾಗ ಇದಕ್ಕೆ ಏನೇನು ತಿಂಡಿ ಎಲ್ಲ ಕೊಡ್ತಾ ಇದ್ದೀರಣ್ಣ? ಏನೇನು ಕೊಟ್ಟು ಮೇಂಟೈನ್ ಮಾಡ್ತಾ ಇದ್ದೀರಾ?
ಸರ್. ನಾವು ಅಲ್ಲೇನು ತಿಂಡಿ ಕೊಡ್ತೀರೋ ಅದೇ ತಿಂಡಿನೇ ನಾವು ಕಂಟಿನ್ಯೂ ಮಾಡ್ತಿದ್ದೀವಿ.
ಹಾಂ,
ನಾವು ಇವಾಗ ರವೆ ಬೂಸ, ರವೆ ಒಟ್ಟಂತ ಒಂದು ಬರುತ್ತೆ, ಮತ್ತು ರವೆ ಹುಳ್ಳಿಕಾಳು ಕೊಡ್ತಿದ್ದೀವಿ ಸರ್.
ಅಂದರೆ ತಮಿಳ್ನಾಡು ಬಾರ್ಡ್ರಿಂದ ತಂದಿರೋ ಹೋರಿಗಳು ಅಲ್ಲಿಂದ ಬಂದಮೇಲೆ ಸ್ವಲ್ಪ ಕೆಟ್ಟೋಗುತ್ತೆ ಅಂತ ಕೇಳ್ಪಟ್ಟಿದ್ದೀವಿ.
ಹಾಂ ಸರ್, ನಮಗೂ ಅದು ಅನುಭವ ಆಯಿತು ಸರ್.
ಅದ್ರ ಬಗ್ಗೆ ನೀವೇ ನಿಮ್ಮ ಅಭಿಪ್ರಾಯ ಏನಣ್ಣ? ಹಾಂ, ಏನಾಯ್ತಣ್ಣ?
ನಾವು ಬಂದು 4 ದಿನ ಏನೂ ತಿನ್ನಲಿಲ್ಲ, ಬರೀ ನೀರು ಮಾತ್ರ ಕುಡ್ಕೊತಿತ್ತು.
ಹಾಂ,
ಊಟ ತಿಂಡಿ ಏನೂ ಮಾಡ್ತಿರ್ಲಿಲ್ಲ, ಅದೇನು ತಿಂತಿರ್ಲಿಲ್ಲ. ಇವಾಗ ಸೆಟ್ಟಾಗಿದೆ ಬ್ರೋ.
ಇವಾಗ ಚೆನ್ನಾಗಿ ತಿಂತೈತೆ.
ಮೇವೆಲ್ಲ ಮೇಯುತ್ತೆ, ತಿಂಡಿ ಎಲ್ಲ ಚೆನ್ನಾಗಿ ತಿನ್ನುತ್ತೆ.
ಏನೇನು ತಿಂಡಿ ಕೊಡ್ತೀರಾ?
ನಾವು ರವೆ ಬೂಸ, ರವೆ ಒಟ್ಟು ಅಂತ ಒಂದು ಬರುತ್ತೆ, ಮತ್ತು ರವೆ ಕೊಡ್ತಿದ್ದೀವಿ, ಹುಳ್ಳಿಕಾಳು ಕೊಡ್ತಿದ್ದೀವಿ ನೆನಾಕ್ಬಿಟ್ಟು.
ನೆನೆ ಹುಳಿಕಾಳು ಅಂದರೆ ಹಾಲು ಥರ ಮಾಡ್ಕೊಡ್ತೀರಾ ಇಲ್ಲ ಬರೀ ಹುಳ್ಳಿಕಾಳೇ ಕೊಡ್ತೀರಾ?
ಹುಳ್ಳಿಕಾಳು ಕೊಡ್ತಿದ್ದೀರಿ, ಹುಳ್ಳಿಕಾಳು ನೆನಾಕ್ಬಿಟ್ಟು ಕೊಡ್ತೀವಿ. ಹಾಂ, ತಿಂತೈತೆ, ಚೆನ್ನಾಗಿ ತಿಂತೈತೆ.
ತಿಂತೈತಾ? ಓಕೆ, ಇವಾಗ ಇದು ಎಷ್ಟೆಲ್ಲ ಇದೆ ಸ್ವಲ್ಪ ತೋರಿಸ್ಬೋದಾ?
ಇವಾಗ ಎರಡಲ್ಲಲ್ಲಿದೆ ಬ್ರೋ, ಬನ್ನಿರಿ ತೋರಿಸ್ತೀನಿ.
ತೋರಿಸಿ ಸ್ವಲ್ಪ. ಎರಡಲ್ಲೂ ಅಂದರೆ ಎಷ್ಟು ವರ್ಷ ಆಗಿರುತ್ತೆ?
ಇದು 2.5 ವರ್ಷ ಬ್ರೋ.
ಈಗ 2.5 ವರ್ಷ.
ಹಾಂ, 2.5 ವರ್ಷ.
ಕರ ಇನ್ನೂ ಉದ್ದಪ್ಪನ ಬರುತ್ತೆ ಅಂತ ಹೇಳಿದ
ಇನ್ನೂ ಬರುತ್ತೆ ಬ್ರೋ, ಇನ್ನೂ ಬರುತ್ತೆ ನೋಡಿ ಬ್ರೋ ನೀವೇನೆ.
ನೋಡ್ಬೋದು.
ಎರಡಲ್ಲಿಗೇನೆ ಈ ಮಟ್ಟಕ್ಕಿದೆ
ಅಂದರೆ ನಿಮಗೆ ಇವಾಗ ಬೀಜದವರಿಗೆ ಏನು ನೋಡಿ ಸೆಲೆಕ್ಷನ್ ಮಾಡಿದ್ರ? ನಿಮ್ಗೆ ಯಾರು ಹೇಳ್ಕೊಟ್ಟಿದ್ದು?
ಬ್ರೋ. ನಾವು ನಮ್ಮ ತಾತರ ಹತ್ರನೇ ಕಲ್ತಿದ್ದು.
ಹಾಂ
ಉದ್ದಪ್ಪನ ನೋಡ್ತೀರಿ ಫಸ್ಟು, ಕಾಲ್ಕಂಬ, ಮತ್ತು ಸುಳಿ ಇರಬಾರ್ದು ಜಾಸ್ತಿ, ಅದೇ ತಪ್ಪು ಸುಳಿಗಳು ಯಾವುದೂ ಇರಬಾರ್ದು, ಮೊರೆ ಸುಳಿ ಇರಬೇಕು ಬಿದ್ದೋರಿಗೆ.
ಹಾಂ ಹಾಂ, ಬೀಜದವರಿಗೆ.
ಈ ಕೊಂಬು ನೋಡ್ತಾರೆ, ಮತ್ತು ಈ ಪ್ಯಾಚ್ ಇರ್ಬೇಕು ಸರ್. ಈ ಥರ ಪ್ಯಾಚುನು ಜಾಸ್ತಿ ಇರಂಗಿಲ್ಲ, ಈ ಥರ ರೇಖೆ ಇರ್ಬೇಕು, ಎರಡೇ ನಾಮ ಇರಬೇಕು.
ಹಾಂ, ರೇಖೆ ಎರಡೇ.
ಸುಳಿ ಕೊಡ್ದು, ಇಲ್ಲಿ ಸುಳಿ ಕೊಡ್ದು.
ಹಾಂ ಯಜಮಾನ್ರೆ ನಮಸ್ಕಾರ,
ಹೇಳಿ.
ನಮಸ್ಕಾರಪ್ಪ.
ನಿಮ್ಮ ಹೆಸರು?
ಬಸವರಾಜು.
ತಾತ, ಇವಾಗ ನೀವು ಕಾಲದಲ್ಲಿ ಓರಿ ಕಟ್ತಾ ಇದ್ದಿದ್ಕೋ ಇವಾಗೂ ಏನು ವ್ಯತ್ಯಾಸ ಆಗೈತೆ?
ನಾವು ಮೊದಲೆಲ್ಲ ನಾಟಿ ದನ ಕಟ್ಟಿವು ಎಲ್ಲ.
ನಾಟಿ ದನ ನೀವ್ರ?
ನಾಟಿ ದನ ಹೋರಿ ನಾಟಿವು ನಮ್ಮ ಕಾವಲು ಆರಾಧನೆ ಹಿಡಿಯು ಎಲ್ಲ ಮಾಡಿದ್ವಿ.
ಹಾಂ, ಅಂದರೆ ಅವಾಗ ಬೀಜದೋರಿಗಳು ಕಟ್ಟಿವ್ರ ನೀವು?
ಬೀಜದವ್ರಿಗೆ ಬೀಜದ ಮೇಲೆ ಇರೋ ಒಟ್ಟಿನಲ್ಲಿ ಹೋರಿ ವಯಸ್ಸಿಗೆ ಬಿಡ್ತಿರಲ್ಲ ನಾವು.
ಹಸಿಗೆ ಬಿಡ್ತಾ ಇರಲಿಲ್ಲ ಅಂದರೆ ಹಬ್ಬಕ್ಕೆ.
ಹಬ್ಬಕ್ಕೆ
ಅಂದರೆ ನಿಮ್ಮ ಭಾಗದಲ್ಲಿ ಹೋರಿಗಳು ಕಟ್ಟಾರ ಬೀಜದೋರಿಗಳ?
ಕಟ್ಟೋರು ನಾನು ಮೊದಲು ಕಟ್ಟೋರು.
ಕಟ್ಟೋರು. ಅಂದರೆ ನೀವು ಬೀಜದೋರಿಲಿ ಏನು ನೋಡಿ ಸೆಲೆಕ್ಷನ್ ಮಾಡೋರು?
ಇಲ್ಲೇ ಬೇಸಾಯ ಉಳುಮೆ ಮಾಡೋರು,
ಉಳುಮೆ ಬೀಜದೋರಿಲಿ ಉಳುಮೆನೂ ಮಾಡಿವ್ರಾ?
ಮಾಡೋರು,
ಕೆಲಸ ಮಾಡಿ ಏನು ರಾಂಗ್ ಮಾಡೋಕ್ಕಿಲ್ಲ.
ರಾಂಗ್ ಮಾಡಲ್ಲ.
ಹಾಂ, ಅದೇ ನಾವು ಹೆಂಗೆ ಸಾಕ್ತೀವಿ ಹಂಗೆ
ಡಾಕ್ಟರ್ನೆಲ್ಲ ಬೆಲ್ಲ ಬೀಜದ ಮೇಲೆ ಇಟ್ಕೊಂಡು ಎಲ್ಲ ಕೆಲಸ ಮಾಡಿ ಕೊಟ್ಟಿರೋದು.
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 ಅಂದರೆ ಅವಾಗೆಲ್ಲ ಏನು ಬೆಲೆ ಇತ್ತು?
ಅವಾಗ ಕಮ್ಮಿ ರೇಟ್ ಕಣ್ರಿ. ಅವಾಗ 50, 60, 70 ಸಾವಿರ ಅದೇ ಎಷ್ಟು ಎಷ್ಟು ಎಷ್ಟು.
ಅಯ್ಯೋ ಅಷ್ಟೇ 50,000 70,000. ಅಂದರೆ ಅವಾಗೆಲ್ಲ ಕೈ ತಿಂಡಿ ಎಲ್ಲ ಏನೇನು ಕೈ ತಿಂಡಿ ಕೊಡಿವ್ರ?
ನಾವು ಕೈ ತಿಂಡಿ ಬೂಸ, ಅಕ್ಕಿ ಅಂಬಲಿ ಕುಡಿವು, ಕುಡಿವು.
ಹಾಂ, ಇವಾಗೆಲ್ಲ ಬೆಣ್ಣೆ ತುಪ್ಪ ಮೊಟ್ಟೆ ಅಂತಾರಲ್ಲ, ಅವೆಲ್ಲ ಸುಳ್ಳ?
ಅದೇ ಅದೇ ಹಾಕಿರಲ್ಲ, ಏನು ಕೊಡ್ತಾಯಿಲ್ಲ.
ಅವೆಲ್ಲ ಏನು ಕೊಡ್ತಾ ಇರಲಿಲ್ಲ. ಹಾಂ,
ಇಲ್ಲ ಇದು ಬೂಸ ಹಾಕಿವು, ಹಿಂಡಿ ಕುಡಿವು, ಎಲ್ಲ ಮಾಡಿವು.
ಹ್ಞೂ, ಅಂದರೆ ಹೋರಿಗಳು ಹಂಗೆ ಬಳಕೆ ಬರೋ ಅವಾಗ.
ಹಂಗೆ ಹಂಗೆ ಬಾಕಿ ಅದು.
ಇವಾಗೆಲ್ಲ ಸುಮ್ಮನೆ ತಿನ್ನಿಸಿ ಲೋಡ್ ಮಾಡಿ ಹೋರಿಗಳು ಸತ್ತೋಗ್ತಾ ಇದೆ ನೋಡ್ಬೋದು.
ಹ್ಞೂ.
ಈ ರೀತಿ ಮಾತು ಕೇಳಿದ್ರ ಅವ್ರ ಮೊಮ್ಮಗಳು ಮಾತಾಡ್ಸೋಣ. ಅವರು ಅಲ್ಲಿ ಹಸಗಳಿಗೆಲ್ಲ ಬಿಟ್ಟಿದ್ರಂತ?
ಹಾಂ, ಒಂದು 20 ಹಸುಗೆ ಬಿಟ್ಟಿದ್ದಾರೆ ಬ್ರೋ.
ಅರೆ ಎರಡಲ್ಲಿ ಆದ್ಮೇಲೆ ಬಿಟ್ಟಿದ್ರೆ ಅದಕ್ಕೆ ಮುಂಚೆ ಬಿಟ್ಟಿದ್ರು?
ಎರಡಲ್ಲಿ ಆದಮೇಲೆ ಬಿಟ್ಟಿರೋದು.
ಎರಡಲ್ಲಿ ಆದ್ಮೇಲೆ ಬಿಟ್ಟಿದ್ರಂತ.
ಹಾಂ, ಆದಮೇಲೆ ಬಿಟ್ಟಿರೋದು.
ಅರೆ ಕರ ಬಿದ್ದಿಲ್ಲ ಇನ್ನ?
ಕರ ಇನ್ನೂ ಯಾವ ಬಿದ್ದಿಲ್ಲ ಬ್ರೋ, ಇವಾಗ ಬಿಟ್ಟಿದ್ದಾರೆ.
ನೀವಿಲ್ಲಿ ನೀವು ಬಂದಮೇಲೆ ಎಷ್ಟು ಹಸುಗಳಿಗೆಲ್ಲ ಬಿಟ್ಟಿದ್ದೀರಾ?
ನಾವು ಒಂದು 2 ಹಸುಗೆ ಬಿಟ್ಟಿದ್ದೀವಿ ಅಷ್ಟೇ ಬ್ರೋ.
ಅಂದರೆ ಇನ್ನು ಈ ಭಾಗದಾಗ ಗೊತ್ತಿಲ್ಲ ಜನಗಳಿಗೆ.
ಹಾಂ, ಗೊತ್ತಿಲ್ಲ ಅಷ್ಟಾಗಿ.
ಅದೇ ಬಿಟ್ಟು ನೋಡಿ ಎಲ್ಲ ತಂದಿದ್ರಾ?
ಹಾಂ ಬ್ರೋ, ನಾನೆಲ್ಲ ನೋಡ್ಬಿಟ್ಟೆ ತೊಗೊಬಂದಿದ್ದು.
ಹಾಂ ರೀ, ಯಾರ್ಯಾರು ನೀವೇ ವ್ಯಾಪಾರ ಮಾಡಿದ್ರಾ?
ಹಾಂ, ನಾವೇ, ನನ್ನ ಫ್ರೆಂಡ್ಸ್ ಅಲ್ಲಿ ಅಗಲಕೋಟೆಯವರು ಒಬ್ಬರು ಬಂದಿದ್ದರು, ನಾವು ಇಬ್ಬರು ಹೋಗಿ ಎತ್ಕೊಬಂದ್ವಿ.
ಹಾಂ, ಅಂದರೆ ನಿಮ್ಗೆ ಅನುಭವ ಇಲ್ಲ ಬೀಜದೋರಿ ಸಾಕಿ, ಇದೇ ಫಸ್ಟ್ ಟೈಮ್ ಸಾಕ್ತಾ ಇರೋದು.
ಇಲ್ಲ ಬ್ರೋ, ಅಷ್ಟಾಗಿಲ್ಲ. ಹಾಂ, ಇದೇ ಫಸ್ಟ್ ಟೈಮ್ ಸಾಕ್ತಿರೋದು.
ನೋಡಿ, ನಾವು ಯೂತ್ಸ್ಗೆ ಸಪೋರ್ಟ್ ಮಾಡಬೇಕು, ಬರೀ hallikar ಬೆಳೆಸಿ ಉಳಿಸಿ ಅಂತ ಬಾಯಿ ಮಾತು ಕೇಳಿದ್ರಾಗಲ್ಲ. ಈ ಥರ ಬೀಜದೋರಿ ಸಾಕೋದ್ರೇ hallikar ತಳಿ ಉಳಿಯೋಕ್ಕೆ ಸಾಧ್ಯ. ಏನು ಹೇಳ್ತೀರಾ ಇದಕ್ಕೆ? ಓಕೆ, ಬಿಟ್ಟು ನೋಡ್ಬೋದಾ ಬ್ರೋ? ಸ್ವಲ್ಪ ಬಿಡ್ಬೋದಾ?
ಹಾಂ, ಬಿಡೋಣ ಬ್ರೋ, ಬಿಡೋಣ ಬಿಡೋಣ.
ನಡಿಗೆ ಎಲ್ಲ ನೋಡೋಣ ಬಿಡಿ, ಬಿಚ್ಚಿ ಹಗ್ಗ ಬಿಚ್ಚಿ.
ಹಾಂ ಸರಿ ಬ್ರೋ.
ಅವ್ರ ಸ್ನೇಹಿತರೆಲ್ಲ ಹೆಂಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅವ್ರಿಗೆ? ಬ್ರೋ ಎಲ್ಲ ಸಪೋರ್ಟ್ ಮಾಡ್ತಾರಾ ನಿಮ್ಮ ಭಾಗದಲ್ಲಿ ಹುಡುಗರೆಲ್ಲ ನಿಮಗೆ?
ಹ್ಞೂ ಬ್ರೋ, ಮಾಡ್ತಾರೆ ಬ್ರೋ, ಯೂತ್ಸ್ ಎಲ್ಲಾನು ಮಾಡ್ತಾರೆ ಬ್ರೋ. ಆ ಕಡೆ ಬಿಡ.
ರೋಡಿಗೆ ಬಿಡ್ಚಾ?
ಹಾಂ, ರೋಡಿಗೆ ಬಿಡ್ತೀನಿ, ಇಲ್ಲ ಮನೆ ಹತ್ರ ಬಿಡಂದ್ರೆ ಅಲ್ಲೇ ಬಿಡ್ತೀನಿ ಬಿಡ್ರಿ.
ನಂದು ಐತೆ ಚಾನಲ್.
ಹಾಂ
ಕಡೆಯಿಂದ ಬಿಟ್ಕೊ ಬನ್ನಿ.
ಹ್ಞೂ
ನೋಡ್ಬೋದು ಅಡುಗೆ ಎಲ್ಲ ಕಾಲು.
ಹೈ ಹಣೆ ಹೈ.
ಬ್ರದರ್, ಓರಿಗೆ ಏನೋ ಹೆಸ್ರಿಕ್ಕಿದ್ದೀರಾ?
ಹ್ಞೂ ಬ್ರೋ, ಇಟ್ಟಿದ್ದೀರಿ ಭೀಷ್ಮ ಅಂತ ಹೇಳಿ.
ಏನು ಓರಿ ಹೆಸರು? ನೋಡ್ಬೋದು ಓರಿ ಅಡುಗೆ ಎಲ್ಲ.
ಹಾಂ
ಅಂದರೆ ವಾಕಿಂಗ್ ಎಲ್ಲ ಮಾಡಿಸ್ತೀರಾ ಡೈಲಿ?
ಹ್ಞೂ ಬ್ರೋ, ಮಾಡಿಸ್ತೀರಿ.
ಅಂದರೆ ಇಲ್ಲೇ ಮಾಡಿಸೋದು?
ಹಾಂ, ಇಲ್ಲೇನೆ ಮಾಡಿಸ್ತೀರಿ. ಹೈ
ನೋಡ್ಬೋದು ರೇಕೆಲ್ಲ ಚೆನ್ನಾಗಿದೆ. ಅಂದರೆ ದಾದಾ ಓರಿ ನೋಡಿದ್ದೀರಾ ನೀವು?
ಹ್ಞೂ ಬ್ರೋ, ನೋಡಿದ್ದೆ. ಹೈ ಅಡಿಯ
ನೀವು ಹಿಡ್ಕೊಂಡರ್ಗೆ ಹೆಂಗೆ ದನ ಹಿಡ್ದಾಡಿರ್ಬೇಕು ಅಲ್ಲ ಎದ್ರಿಕೆ.
ಮಾತಾಡಿಸ್ತೀನಿ ಬಿಡ್ರಿ ಅಣ್ಣ. ನಿಮ್ಮ ಮಗಾರು ಮಾಡ್ತಾರೆ ಹೆಂಗಣ್ಣ ಖುಷಿನಾ?
ಹ್ಞೂ, ಖುಷಿ ಆಯ್ತಪ್ಪ, ಖುಷಿ ಖುಷಿ ಐತೆ.
ಹಾಂ, ಏನು ಸಪೋರ್ಟ್ ಮಾಡ್ತಾ ಇದ್ದೀರಾ?
ಹ್ಞೂ, ಮಾಡ್ತಾ ಇದೀವಿ.
ಅಂದರೆ ಎಲ್ಲ ಕೆಲಸ ಅವರೇ ಮಾಡ್ತಾರಾ?
ಇಲ್ಲ ಇಲ್ಲ, ಅವಂದೇ ಎಲ್ಲ ಓರೆಲ್ಲ ಅವಂದೇ ಕೆಲಸನೂ ಮಾಡ್ತಾನೆ.
ಬರೀ ಸುಮ್ಮನೆ ಶಾಕ್ ಅವರಾ ಇಲ್ಲ ಕೆಲಸ ಎಲ್ಲ ಮಾಡ್ತಾರಾ? ಎಲ್ಲ ಕೆಲಸನೂ ಮಾಡ್ತಾರೆ, ಎಲ್ಲ ನೋಡ್ಕೊಂತಾರೆ, ಹುಲ್ಗಿಲ್ ಕುಯ್ದಾಕೋದು ಎಲ್ಲ.
ಹ್ಞೂ, ಮಾಡ್ತಾನೆಲ್ಲ.
ಹಾಂ, ಇಲ್ಲ ಇಲ್ಲ ಸಾಕು, ಕೇಳಿಸ್ತೈತೆ.
ಹ್ಞೂ, ಅವನೇ ಮಾಡ್ತಾನೆಲ್ಲ.
ಮಾಡ್ತಾರೆ.
ಹ್ಞೂ,
ಅಮ್ಮ ಹೆಂಗೆ ಮಗ ಮಾಡ್ತಾನೆ ಕೆಲಸ ಎಲ್ಲ? ಅವರೇ ಇಂಟ್ರೆಸ್ಟ್ ಕೊಟ್ಟು ಮಾಡ್ತಾರಾ ಇಲ್ಲ ನಿಮ್ಗೆ ಹೇಳ್ತಾರಾ ಮಾಡಮ್ಮ ಅಂತ?
ಮಾಡ್ತಾ ಇದ್ದಾನೆ, ಇಂಟ್ರೆಸ್ಟ್ ಕೊಟ್ಟು ಮಾಡ್ತಾವೆ. ಇಲ್ಲ ಇಲ್ಲ, ಎಲ್ಲ ಅವನೇ ಮಾಡ್ತಾನೆ.
ಅವರೇ ಮಾಡ್ತಾರೆ.
ಬೂಸ ಹಿಂಡಿ ಹಾಕೋದು, ಮೇವು ಹಾಕೋದು, ಅಲ್ಲೇ ಮಲಿಕ್ಯಂತಾನೆ ಅದ್ರ ತಲೆಯ ಮಾಡ್ತಾನೆ ಎಲ್ಲ.
ಹಾಂ, ಅಂದರೆ ಇವಾಗ ಎಲ್ಲ ರೈತರಾಗಕ್ಕೆ ಬೇಡ ಅಂತಾರೆ ಮನೆಯವರು, ಹೋಗ್ದಿ ಕೆಲ್ಸಕ್ಕೆ ಹೋಗ್ಲಿ ಅಂತಾರೆ. ನೀವೇನು ಹೇಳಲಿಲ್ವಾ ನಿಮ್ಮ ಮಗನಿಗೆ?
ನಾವು ಹಂಗಂದ್ರೆ ಅವಕ್ಕೆ ಯಾವುದು ಹಣೆ ಬರ ಇರುತ್ತೆ ಅದೇ ಅಲ್ವಾ ಮಾಡೋದು. ಅವರು ರೈತರಾಗಕ್ಕೆ ಇಷ್ಟಪಡ್ತಾರೆ.
ಹಾಂ ಹಾಂ,
ಆ ಕಡೆ ಹೊಡಿ ಬಾ ಹಿಂದೆ.
ಈಗ ಅದ್ರಲ್ಲೂ ಸಾಧನೆ ಮಾಡಲಿ ತಾಳ್ರಿ.
ಅಂದರೆ ರೈತರ ಮಕ್ಳಿಗೆ ಹೆಣ್ಣು ಕೊಡಲ್ಲ ಅಂತಾರೆ, ಅದಕ್ಕೋಸ್ಕರ ಹೇಳ್ತಾ ಇರೋದು ನಾವು ಇವಾಗ.
ಅವೆಲ್ಲ ಯೋಗ ಯೋಗ.
ಹಾಂ, ಹಂಗೆ.
ಹ್ಞೂ,
ಅಂದರೆ ನಿಮಗೂ ಖುಷಿ ಐತೆ ನಿಮ್ಮ ಮಗ ಮಾಡ್ತಾ ಇರೋದು?
ಖುಷಿ ಐತಿ.
ಖುಷಿ ಐತೆ.
ಹೌದು,
ಹಿಂಗೆ ಸಪೋರ್ಟ್ ಮಾಡಿ.
ಸಾಕು ಬಿಡು,
ನೀವು ಮನೇಲಿ ಸಪೋರ್ಟ್ ಮಾಡಿದ್ರೇ ಅವ್ರು ಇನ್ನೂ ಮಾಡೋಕ್ಕೆ ಪ್ರೋತ್ಸಾಹ ಬರುತ್ತೆ.
ಮಾಡ್ತಾ ಇದೀವಿ ನಾವು.
ಹೊಡಿಲ್ಲ ಮುಂದಕ್ಕೆ.
ಓಕೆ ಅಮ್ಮ, ತುಂಬ ಖುಷಿ ಆಯಿತು.
ಆಯ್ತು.
How
ಊರಲ್ಲಿ ಅವ್ರ ಅಂತ ಮಾತಾಡಿ, ಇಲ್ಲ ಮಾತಾಡ್ತಾರೆ.
ಊರು ಗ್ರಾಮಸ್ಥರು.
ಹೆಸರು ಕೇಳ್ರಿ ಬಸವಣ್ಣ.
ಅಣ್ಣ ಅಣ್ಣ ನಮಸ್ಕಾರ ಅಣ್ಣ.
ಹಾಂ, ಇನ್ನು ನಮಸ್ಕಾರ.
ಅಣ್ಣ ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ಬಸವರಾಜು ಅಂತ.
ಹಾಂ ಅಣ್ಣ.
ನಾ ಜಾಬಿಗನಹಳ್ಳಿ ಇಲ್ಲೆಯ. ನಮ್ಮ ಅಣ್ಣ ತಮ್ಮದಿರ ಮಗ ಒಬ್ಬ ಒಂದು ಒಳ್ಳೆ ಹೋರಿ ತಗೊಂಬಂದಿದ್ದಾನೆ. ಆ ಹೋರಿಗೆ ಸುಮಾರು 3,70,000 ರೂಪಾಯಿ ಆಗೈತೆ ಇಲ್ಲಿ ಬರೋ ಅಷ್ಟರೊಳಗೆ.
ಹ್ಞೂ ಹಾಂ, ಲೈಟ್ ಆಗಿ ಬಾ, ಏನು ಮಾಡಲ್ಲ ಮನೆ.
ತುಂಬ ಚೆನ್ನಾಗಿದೆ ಹೋರಿ, hallikar ತಳಿ. ಅವನು ಓದಿ ವಿದ್ಯಾವಂತ ಆಗ್ಬೋದಾಗಿತ್ತು, ಆದರೆ ಏನೋ ಅವನಿಗೆ ರೈತರ ಬಗ್ಗೆ, ರೈತರಲ್ಲಿ ಭಾಳ ಆಸಕ್ತಿ ಇದೆ. ಅದರಿಂದ ಅದು ಬೀಜಕ್ಕೂ ಕೂಡ ಉತ್ಪತ್ತಿ ಮಾಡಬೇಕು ಅಂತ ಹೇಳಿ, ಅದು ತಳಿ ಉತ್ಪತ್ತಿ ಮಾಡಬೇಕು ಅಂತ ಹೇಳಿ ಅದನ್ನು ತಗೊಂಬಂದು ಇಲ್ಲಿ ಸಾಕ್ತಾ ಇದ್ದಾನೆ. ನಮ್ಮ ಊರು ಗ್ರಾಮಸ್ಥರೆಲ್ಲ ತುಂಬ ಬಂದು ನೋಡ್ತಾರೆ, ಅಕ್ಕಪಕ್ಕ ಹಳ್ಳಿಯವರೆಲ್ಲ ಬಂದು ನೋಡ್ತಾರೆ. ನಮ್ಮ ಹೆಚ್ಚು ಕಡಿಮೆ ಹೇಳ್ಬೇಕಂತ ಅಂದರೆ ನಮ್ಮ ಜಿಲ್ಲೆನಲ್ಲಿ, ಹಾಸನ ಜಿಲ್ಲೆನಲ್ಲೇ ಇಂಥ ಹೋರಿ ಸದ್ಯಕ್ಕಿಲ್ಲ. ಸದ್ಯಕ್ಕಂತೂ ಹಾಸನ ಜಿಲ್ಲೆನಲ್ಲಿ ಇಂಥ ಹೋರಿ ಇಲ್ಲ.
ಒಳ್ಳೆ ಹೋರಿ ಇಲ್ಲ.
ಇಂಥ ಒಂದು ಒಳ್ಳೆ ಹೋರಿ ತಂದಿರೋದು ನಮ್ಮ ಗ್ರಾಮಸ್ಥರಿಗೆಲ್ಲ ಭಾಳ ಖುಷಿ ತಂದೈತೆ. ಇಂಥ ಹೋರಿನ ಇನ್ನು ಮುಂದೆ ಇಂಥ ಮಕ್ಕಳು ಕಟ್ಟಿ hallikar ತಳಿನ ಉಳಿಸಿ ಅದನ್ನು ಬೆಳೆಸಿದರೆ ಎಲ್ಲ ಹಳ್ಳಿಗಳಲ್ಲೂ ಕೂಡ ಒಂದು ಒಳ್ಳೆಯ ನಮ್ಮದೇ ಆದ ದೇಶಿ ತಳಿ ಉತ್ಪತ್ತಿಯಾಗಿ ನಮ್ಮ ದೇಶಕ್ಕೆ ಒಂದು ಅನುಕೂಲ ಆಗುತ್ತೆ ಅಂತ ಹೇಳ್ತೀನಿ.
ಅಂದರೆ ಅಣ್ಣ ಹಾಸನ ಜಿಲ್ಲೆಯಲ್ಲಿ ಹಸುಗಳು ಇದೆಯಾ? ಹಸುಗಳು ಹೋರಿ ಕಟ್ಟವ್ರೆ,
ಹಾಸನ ಜಿಲ್ಲೆಯಲ್ಲಿ ಈಗೆಲ್ಲ ಹೆಚ್ಚು ಕಡಿಮೆ ಸಿಂಧು ಹಸುಗಳು ಜಾಸ್ತಿ ಕಟ್ಟಿದ್ದಾರೆ, ಬೇರೆ ಬೇರೆ ಭಾಗದಲ್ಲಿ ಇದ್ದಾವೆ. ಇದನ್ನು ತಳಿಗೋಸ್ಕರ ತಂದಿರೋದ್ರಿಂದ ಇದರ ಅಭಿವೃದ್ಧಿ ಚೆನ್ನಾಗಿ ಆಗುತ್ತೆ ಅಂತ ನಾವು ಅಂದ್ಕೊಂಡಿದ್ದೀವಿ. ನೋಡೋಣ ಇನ್ನು ಹೆಂಗೆ ಇದು ಮಾಡಬೇಕು ಅಂತ ಹೇಳಿ. ಇದನ್ನು ಭಾಳಷ್ಟು ಜನ ಇಷ್ಟಪಡ್ತಾ ಇದ್ದಾರೆ. ಈಗಲೇ ಸುಮಾರು ನಮಗೂ ಒಂದು ತಳಿ ಕೊಡಿ, ನಮಗೂ ಒಂದು ಇದು ತಳಿ ಮಾಡಿಕೊಡಿ ಅಂತ ಬರ್ತಿದ್ದಾರೆ ಜನ. ಆದರೆ ಅದನ್ನು ಹೆಂಗೆ ನಾವು ಮಾಡಬೇಕು ಅಂತ ಹೇಳಿ ತೋರ್ಸೋಣ ಅಂತ ಹೇಳಿ ತಂದಿದ್ದೀವಿ ಈ ಏರಿಯಾಕ್ಕೆ. ನಮ್ಮ ಹುಡುಗ ತಂದಿರೋದು ಎಲ್ಲರಿಗೂ ಖುಷಿ ತಂದೈತಿ.
ಖುಷಿ ಆಗೈತೆ. ನೋಡ್ಬೋದು ಎಲ್ಲ ಸ್ನೇಹಿತರು ಹೇಗೆ ಬಂದಿದ್ದಾರೆ ಅಂತ.
ಹಾಂ
ಅಂದರೆ ಹೋರಿ ನೋಡೋಕ್ಕೆ ಎಷ್ಟು ಚೆನ್ನಾಗಿ ಬರ್ತಾರೆ ಅಂದರೆ, ಹೋರಿ ನೋಡೋಕೆ ಬರ್ತಾವ್ರೆ ಅಂತ ಹೇಳಿದ್ರ
ಹಾಂ ಹೋರಿ.
ಹಾಂ ಬ್ರೋ.
ಅವರು ಇವರು ಒಂದೊಂದು ಮಾತಾಡ್ತಾರೆ.
ಹಾಂ
ಅದಕ್ಕೆ ಏನು ಬೇಜಾರು ಮಾಡ್ಕೊಳ್ದೆ ಅಣ್ಣ ಹೋರಿ ಕಟ್ಕೊಂಡೋಗಿ. ಇದೇ ಥರ ನೀವು ಹೊಸ್ದಾಗಿ ಕಟ್ಟಿದಾಗ ಮಾತಾಡೋರು ಜಾಸ್ತಿ ಇರ್ತಾರೆ, ತಲೆ ಕೆಡಿಸ್ಕೋಬಾರ್ದು ಅಣ್ಣ, ಓಕೆನಾ?
ಹಾಂ ಬ್ರೋ.
ಇವಾಗ ಮುಂದೆ ಯುವಕರಿಗೆ ನೀವೇನು ಹೇಳೋಕ್ಕೆ ಇಷ್ಟಪಡ್ತೀರಾ? ನೀವು ಯೂತ್ ಆಗಿ ಹೋರಿ ಕಟ್ಟಿದ್ದೀರಾ, ಅಂದರೆ hallikar ತಳಿಗೋಸ್ಕರ ನೀವು ಬಂದಿದ್ದೀರಾ, ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಈ ಫೀಲ್ಡಲ್ಲಿ?
ಹಾಂ ಬ್ರೋ. ಇಷ್ಟ ಇರೋರು ಕಟ್ರಿ ಬ್ರೋ. ಇಷ್ಟ ಇರೋರು ಏನೇ ಕಷ್ಟ ಆದ್ರೂ ಕಟ್ರಿ, ಬಿಡಬೇಡ್ರಿ. ಕಟ್ಟಾದ್ಮೇಲೆ ಚೆನ್ನಾಗಿ ಸಾಕಿ ಬ್ರೋ, ಸಾಕ್ರಿ ಅಂತ ಒಂದು ಹೇಳ್ತೀನಿ. ಸಿಂಧ್ಯಾಸನು ಸಾಕಿ, ಬೇಡ ಅಂತ ಹೇಳಲ್ಲ. ಸಿಂಧ್ಯಾಸನ ಪಕ್ಕದಲ್ಲಿ ಒಂದೊಂದು ಇವಾಗ 10 ಸಿಂಧ್ಯಾಸ ಇದ್ದರೆ ಒಂದು hallikar ಇಟ್ಕೊಳ್ಳಿ ಅಂತ ಹೇಳ್ತೀನಿ ಬ್ರೋ.
ಅಂದರೆ ಇದರ ಒಳ್ಳೆ ತಳಿ ಬಿದ್ದರೆ ನಮಗೂ ತಳಿ ಉಳಿಯ.
ಹಾಂ, ಒಳ್ಳೆ ತಳಿ, ಆರೋಗ್ಯಕ್ಕೆ ಒಳ್ಳೇದು ಬ್ರೋ. ಇದ್ರ ಹಾಲು ತುಂಬ ಒಳ್ಳೇದಂತ ಹಿರಿಯರು ಹೇಳ್ತಾರೆ, ಚೆನ್ನಾಗಿರುತ್ತೆ ಹಾಲು.
ಹಾಂ
ಅವಾಗೆಲ್ಲ ನಾಟಿ ಹಸಿನ ಹಾಲೆಲ್ಲ ಬ್ರೋ ಕುಡಿತಿದ್ದಿದ್ದು, ಇವಾಗ ಸಿಂಧ್ಯಾಸ್ಗಳು ಬಂದಿರೋದು.
ಹೌದು
ಚೆನ್ನಾಗಿರುತ್ತೆ ಹಾಲು, ಒಳ್ಳೆ ಆರೋಗ್ಯಕ್ಕೆ ಒಳ್ಳೇದು, ಮಕ್ಳಿಗೆಲ್ಲನೂ ಒಳ್ಳೇದು, ಕಟ್ರಿ ಅಂತ ಹೇಳ್ತೀನಿ ಬ್ರೋ.
ಬ್ರೋ. ಇವಾಗ ನಿಮ್ಮ ಊರಿಗೆ ಹೋರಿತಕ್ಕೆ ಬರಬೇಕು ಅಂದರೆ ಅಡ್ರೆಸ್ಸು ಸ್ವಲ್ಪ ಕರೆಕ್ಟಾಗಿ ತಿಳಿಸ್ಕೊಡಿ.
ಬ್ರೋ ನಮ್ಮದು ಹಾಸನ್ ಡಿಸ್ಟಿಕ್ಕು, ಅರಸೀಕೆರೆ ತಾಲೂಕು, ಗಂಡಸಿ ಹೋಬ್ಳಿ, ಹೆಗ್ಗಷ್ಟ ಪೋಸ್ಟು.
ಹಾಂ
ನಮ್ಮೂರು ಜೋಬ್ಗೆನಹಳ್ಳಿ ಅಂತ ಹೇಳಿ.
ಹಾಂ.
ಗಂಡಸಿಗೆ ಬಂದು ಜೋಬ್ಗೆನಹಳ್ಳಿಯಲ್ಲಿ ಯಾವ ರೂಟ್ ಅಂದರೆ ಹೇಳ್ತಾರೆ ಬ್ರೋ.
ಅಂದರೆ ಇಲ್ಲಿ ಬಂದು ಏನಂತ ಕೇಳಬೇಕು ಅಡ್ರೆಸ್ಸು?
ಬಸವರಾಜಣ್ಣವ್ರ ಮನೆಯಲ್ಲಿ.
ಈಗ ತೋಟದ ಒಳಗಡೆ ಬಂದೋ ನಾವು ತುಂಬ, ಅದಕ್ಕೋಸ್ಕರ ಅಡ್ರೆಸ್ಸು ಡೀಟೇಲಾಗಿ ಕೇಳ್ತಾ ಇರೋದು.
ಹಾಂ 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 ಹೋರಿ ಕಟ್ಟೋರೆಲ್ಲ ಬಸವರಾಜಣ್ಣವ್ರ ಮನೆಯಲ್ಲಿ ಅಂದರೆ ತೋರಿಸ್ತಾರೆ ಬ್ರೋ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ ಬ್ರೋ.
7676940952.
ಓಕೆ, ಇನ್ನೇನು ಹೇಳೋಕ್ಕೆ ಇಷ್ಟಪಡ್ತೀರಾ ಬ್ರೋ ಏನಾನ?
ಅದೇ ಬ್ರೋ, ಇನ್ನೇನಿಲ್ಲ, ಎಲ್ಲರೂ ಕಟ್ರಿ, ಇಷ್ಟ ಇರೋರು ಕಟ್ರಿ ಅಂತ ಹೇಳ್ತೀನಿ ಬ್ರೋ.
ಓಕೆ, ಇದೇ ಥರ ಸಾಕಿ ಬ್ರೋ. ಒಳ್ಳೆ ಯುವಕರು ಕಟ್ಟವ್ರೆ, ನೀವು ಹೊಸಗಳು ಬಂದ್ರೇ ಅವ್ರಿಗೂ ಏನೋ ಒಂದು ಆಗಿ ಖರ್ಚು ಅಂದರೆ ಅವ್ರು ಇದರಲ್ಲಿ ಏನು ದುಡ್ಡಾಗಲ್ಲ, ಬರೀ ಅವ್ರ ಖರ್ಚಿಗಾಗುತ್ತೆ, ಓರಿ ಖರ್ಚಿಗಾಗುತ್ತೆ ಅಷ್ಟೇ ಹೊರತು ಇದರಲ್ಲಿ ಏನಾಗಲ್ಲ. ಬಂದು ನಿಮ್ಗೆ ಒಳ್ಳೆ ತಳಿ ಹೊಸ ಓರಿ ಇಷ್ಟ ಆದರೆ ಬಂದು ಬಿಡಿಸ್ಕೊಂಡೋಗಿ, ನಮ್ಮ ತಳಿ ಉಳೀಲಿ, ದೇಸಿ ತಳಿ ಉಳೀಲಿ ಅಂತ ಹೇಳ್ತೀವಿ. ಇದೇ ಥರ ವೀಡಿಯೋಗಾಗಿ ನಮ್ಮ ಪೇಜ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thanks for watching. Okay.